ರಮ್ಯಾ, ಸಾಕ್ ಬಾಯ್ ಮುಚ್ಚು. ಬರ್ತಾ ಬರ್ತಾ ನಿನ್ಗೆ ಯಾಕೋ ತುಂಬಾ ಅತಿ ಆಗ್ತಾ ಇದೆ.
ಹಾ ಹೌದು ರೀ, ನಂದೇ ತಪ್ಪು, ನಾನೇ ತಪ್ಪು ಮಾಡಿದ್ದು. ನನಗೆ ಒಳ್ಳೊಳ್ಳೆ ಸಂಬಂಧ ಬಂದಿತ್ತು, ಸಿಟಿನಲ್ಲಿ ಆರಾಮಾಗಿರೋ ಅಂತದ್ದು. ಆದ್ರೆ ನಾನು ನಮ್ಮಪ್ಪನ್ ಮಾತ್ ಕೇಳಿ ನಿಮ್ಮನ್ ಮದ್ವೆ ಆದೆ. ನಮ್ಮಪ್ಪ ಆಸ್ತಿ ಮನೆ ಇರೋ ಹುಡ್ಗನ ಮದ್ವೆ ಆದ್ರೆ ನೆಮ್ಮದಿಯಾಗಿರ್ಬೋದು ಅಂತ ಹೇಳಿ ನಿಮ್ಮನ್ನ ನನ್ ಜೊತೆ ಮದ್ವೆ ಮಾಡ್ದ. ಇವಾಗ ನಾನು ದಿನ ಬೆಳಗಾದ್ರೆ ಸಾಕು, ಇದೇ ಮುಸ್ರೆ ತಿಕ್ಕು, ಮುಸ್ರೆ ಕೊಡು, ಜಾನುವಾರು ದಾರು ಹಾಳು ಮೂಳು ಅಂತ ಇಲ್ಲೇ ಕೆಲಸ ಮಾಡ್ಕೊಂಡ್ ಬಿದ್ದಿರ್ಬೇಕು. ನನ್ಗಂತೂ ಸಾಕ್ ಸಾಕಾಗಿದೆ.
ಅಯ್ಯೋ ರಮ್ಯಾ, ಯಾವಾಗ ನೋಡಿದ್ರು ಇದನ್ನೇ ಹೇಳ್ಬೇಡ. ಅಷ್ಟಕ್ಕೂ ಈ ಮನೇಲಿ ನಿನ್ಗೆ ಏನ್ ಕಡಿಮೆ ಆಗಿದೆ? ಎಲ್ಲಾನು ಇದೆ ತಾನೇ. ಆದ್ರೂ ನಾನಿಲ್ಲಿ ಕಷ್ಟ ಪಡ್ತಿದ್ದೀನಿ ಕಷ್ಟ ಪಡ್ತಿದ್ದೀನಿ ಅಂತಿದ್ಯಲ್ಲ, ಅಂತದ್ ಏನ್ ಕಡಿಮೆ ಮಾಡಿದೀವಿ ನಾವು ನಿಮ್ಗೆ?
ಸಾಕ್ ಸುಮ್ನೆ ಇರ್ರಿ. ಏನ್ರಿ ಇದೆ ಇಲ್ಲಿ, ಏನಿದೆ ಅಂತ? ಸಿಟಿ ಹುಡ್ಗನ್ ಮದ್ವೆ ಆಗಿದ್ರೆ ಬೆಳಗ್ಗೆ ಎದ್ದು ತಿಂಡಿ ಮಾಡಿ ಆಮೇಲೆ ಅವನನ್ನ ಆಫೀಸಿಗೆ ಕಳ್ಸಿ ನಾನು ನೆಮ್ಮದಿಯಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದಿತ್ತು. ಸಂಜೆ ಅವ್ನ್ ಬಂದ್ಮೇಲೆ ಅವನಿಗೆ ಏನೇನ್ ಬೇಕೋ ಅಡ್ಗೆ ಮಾಡ್ಕೊಟ್ಟು ಊಟ ಮಾಡಿ ಇಬ್ರು ನೆಮ್ಮದಿಯಾಗಿ ಮಲ್ಬೋದಿತ್ತು. ಆದ್ರೆ ಇಲ್ಲಂತೂ ಬೆಳಗ್ಗೆ ಎದ್ದಾಗಿಂದ ಸಂಜೆ ಮಲ್ಗೋವರೆಗೂ ನನಗ್ ಒಂದು ನಿಮಿಷನೂ ಪುರ್ಸೊತ್ ಸಿಗೋದಿಲ್ಲ. ಒಂದ್ ಟಿವಿ ನೋಡ್ಬೇಕಂದ್ರೂ ನನಗ್ ಟೈಮೇ ಇರೋದಿಲ್ಲ. ಬೆಳಗ್ಗೆ ಎದ್ದು ನಿಮಗ್ ತಿಂಡಿ ಮಾಡಿ, ಅತ್ತೆಗ್ ಸೇವೆ ಮಾಡಿ, ಮನೆ ಒರೆಸಿ, ನೆಲ ಒರೆಸಿ, ಮನೆ ಗುಡ್ಸಿ ಅಂತ ಏನ್ ಒಂದ ಎರಡ ಕೆಲ್ಸ, ಒಂಚೂರು ಕೂರೋದಕ್ಕೆ ಪುರ್ಸೊತ್ತೆ ಕೊಡೋದಿಲ್ಲ ನೀವು. ಹೋಗಿ ಹೋಗಿ ನಿಮ್ಮನ್ನ ಮದ್ವೆ ಆಗಿದ್ದೀನಲ್ಲ, ಎಲ್ಲ ನನ್ನ ಹಣೆ ಬರ. ಛೇ! ಮಗ್ನೆ ಅಮರ್, ನನ್ ಮಾತ್ ಕೇಳು. ನೀನ್ ಮದ್ವೆ ಆಗಿ 2 ವರ್ಷ ಆಯ್ತು, ಆದ್ರೂನು ರಮ್ಯಾ ಯಾಕೋ ಈ ವಾತಾವರಣಕ್ಕೆ ಹೊಂದ್ಕೊಳ್ತಾನೆ ಇಲ್ಲ ಕಣೋ. ಅವಳು ಹೇಳ್ದಾಗೆ ಅವ್ರ ಅಪ್ಪ ಅಮ್ಮನ ಒತ್ತಾಯಕ್ಕೆ ನಿನ್ನನ್ನ ಮದ್ವೆ ಆಗಿದ್ದಾಳೋ ಏನೋ. ಅವಳಿಗೆ ಸಿಟಿಲಿರ್ಬೇಕು, ಸಿಟಿ ಜೀವನನ ಅನುಭವಿಸ್ಬೇಕು ಅನ್ನೋದು ತುಂಬಾ ಆಸೆ ಇತ್ತು ಅನ್ಸುತ್ತೆ ಕಣೋ.
ಅಮ್ಮ, ಹಾಗಂತ ನಾನೇನಮ್ಮ ಮಾಡೋದಕ್ಕಾಗತ್ತೆ? ಮದುವೆಗಿಂತ ಮೊದಲು ಹೀಗೀಗೆ ಅಂತ ಹೇಳಿದಿದ್ರೆ ನಾನೇ ಹೇಳ್ತಾ ಇದ್ದೆ, ನಾನು ಸಿಟಿಗೆ ಹೋಗಲ್ಲ, ಹಳ್ಳಿನಲ್ಲೇ ಇರೋನು, ನಿನಗೆ ಒಪ್ಪಿಗೆ ಇದ್ರೆ ಮಾತ್ರನೇ ಮದ್ವೆ ಆಗು ಅಂತ. ಆದ್ರೆ ಇವಳು ಮದ್ವೆ ಆಗೋವರೆಗೂ ಏನೂ ಹೇಳ್ದೇನೆ ಮದ್ವೆ ಆದ ತಾರೀಕಿನಿಂದ ಹೀಗೆಲ್ಲ ಜಗಳ ಆಡ್ಕೊಂಡು ಮನೆ ವಾತಾವರಣ ಹಾಳು ಮಾಡ್ತಾ ಇದ್ರೆ ನಾನಾದ್ರೂ ಏನ್ ಮಾಡೋದಕ್ಕಾಗತ್ತೆ ಹೇಳು?
ನೋಡು ಮಗ್ನೆ, ನನ್ ಮಾತ್ ಕೇಳು. ಸ್ವಲ್ಪ ದಿನದ ಮಟ್ಟಿಗೆ ನೀನು ಸಿಟಿಗೆ ಹೋಗಿ ನಿನ್ ಹೆಂಡ್ತಿನೂ ಕರ್ಕೊಂಡು ಹೋಗಿ ಅಲ್ಲೇ ಇರು.
ಏನು, ನಾನ್ ಸಿಟಿಗೆ ಹೋಗೋದಾ? ಅಮ್ಮ, ನೀನ್ ಏನ್ ಮಾತಾಡ್ತಿದ್ಯಾ? ನೀನೊಬ್ಳನ್ನೇ ಇಲ್ಲಿ ಬಿಟ್ಟು ನಾನು ನನ್ನ ಹೆಂಡತಿ ಕರ್ಕೊಂಡು ಸಿಟಿಗೆ ಹೋಗೋದಾ? ಇಲ್ಲ ಇಲ್ಲ, ಅದೆಲ್ಲ ಏನೂ ಆಗಲ್ಲ. ನಾನು ಇಲ್ಲೇ ಇರ್ತೀನಿ, ನಿನ್ ಜೊತೆನೇ ಇರ್ತೀನಿ. ನೋಡು, ನೀನು ಅವಳೇನೋ ಹೇಳ್ತಾಳೆ ಅಂತ ಅವಳ ತಾಳಕ್ ಕುಣಿಬೇಡ.
ಅಯ್ಯೋ, ಅದ್ ಹಾಗಲ್ಲ ಕಣೋ. ನೋಡು, ದೂರದ ಬೆಟ್ಟ ನುಣ್ಣಗೆ ಅಂತ ನಿನಗ್ ಗಾದೆ ಗೊತ್ತಿಲ್ವಾ? ಹತ್ರ ಹೋಗಿ ನೋಡ್ದಾಗ್ಲೇನೆ ಅಲ್ಲಿ ಏನೇನಿದೆ ಅಂತ ಗೊತ್ತಾಗೋದು. ನಮ್ ರಮ್ಯನ್ ಕೂಡ ಸಿಟಿ ಜೀವನ ಏನು ಅನ್ನೋದು ಗೊತ್ತಿಲ್ಲ ಅಲ್ವಾ? ಹಾಗಾಗಿ ತುಂಬಾ ಚೆನ್ನಾಗಿರತ್ತೆ ಅಂತ ಅವಳು ಅನ್ಕೊಂಡಿದ್ದಾಳೆ. ಆದ್ರೆ ಅಲ್ಲಿ ಹೋಗಿ ಅಲ್ಲಿ ವಾತಾವರಣನ ನಾವು ಅನುಭವಿಸ್ದಾಗ್ಲೇ ಗೊತ್ತಾಗೋದು ಹೇಗಿರತ್ತೆ ಏನು ಅಂತ. ಖಂಡಿತವಾಗ್ಲೂ ನಾನ್ ಹೇಳ್ತಿದ್ದೀನಿ ಕೇಳಿಸ್ಕೊ. ನೀನು ನಿನ್ ಹೆಂಡತಿನ ಕರ್ಕೊಂಡು ಸಿಟಿ ಜೀವನಕ್ಕೆ ಒಂದ್ ಸ್ವಲ್ಪ ದಿನ ಹೊಂದ್ಕೊಂಡ್ರೆ ಸಾಕು. ಆಮೇಲೆ ಒಂದಿನ ಅವಳೇ ಹೇಳ್ತಾಳೆ ನೋಡು, ನಮ್ಗೆ ಸಿಟಿ ಜೀವನ ಬೇಡ, ಹಳ್ಳಿಗೆ ಹೋಗೋಣ ಬನ್ನಿ ಅಂತ.
ಏನಮ್ಮ ಹೇಳ್ತಿದ್ಯಾ ನೀನು? ಅಕಸ್ಮಾತ್ ನಾವು ಅಂದ್ಕೊಂಡ ಹಾಗೆ ಅವಳು ಸಿಟಿ ಜೀವನಕ್ಕೆ ಹೊಂದ್ಕೊಳ್ದೇನೆ ಇಲ್ಲಿಗೆ ಬಂದ್ರೆ ಓಕೆ. ಅಕಸ್ಮಾತ್ ನಾವು ಅಂದ್ಕೊಂಡಿದ್ದೆಲ್ಲ ಉಲ್ಟಾ ಆಗಿ ಅವಳು ಆ ಸಿಟಿ ಜೀವನಕ್ಕೆ ಹೊಂದ್ಕೊಂಡ್ಬಿಟ್ರೆ ಅವಾಗ ಏನ್ ಮಾಡೋದು?
ಅಯ್ಯೋ ಮಗ್ನೆ, ಹಾಗೆಲ್ಲ ಏನೂ ಆಗಲ್ಲ ಕಣೋ. ನಮ್ ರಮ್ಯಾ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಹುಡುಗಿ, ಸಾಧು ಸ್ವಭಾವದವಳು. ಏನೋ ಒಂದ್ ಸ್ವಲ್ಪ ಚಿಕ್ಕ ವಯಸ್ಸು, ಹಾಗಾಗಿ ಅವಳಿಗೆ ಸಿಟಿಗೆ ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ. ಹಾಗಂತ ನಾವು ಅವಳ ಮೇಲೆ ಕೋಪ ಮಾಡ್ಕೊಳ್ಳೋದಕ್ಕಾಗತ್ತಾ ಹೇಳು? ನೋಡು, ನಾನು ಹೇಳ್ದಾಗ ಮಾಡು. ನೀನು ಸಿಟಿಗೆ ಕರ್ಕೊಂಡು ಹೋಗು, ಒಂದ್ ಸ್ವಲ್ಪ ದಿನ ಅಲ್ಲೇ ಇರು ಬಾಡಿಗೆ ಮನೇಲಿ. ಆಮೇಲೆ ಅವಳೇ ಆ ವಾತಾವರಣ ಎಲ್ಲ ನೋಡಿ ಮನೆಗೆ ಹೋಗೋಣ ಅಂತ ನಿನ್ನನ್ನು ಕರ್ಕೊಂಡ್ ಬರ್ತಾಳೆ. ನಾನು ಹೇಳಿದ್ದೀನಲ್ವಾ, ಧೈರ್ಯವಾಗಿ ನಾಳೆನೆ ಸಿಟಿಗೆ ಹೊರಡಿ. ರಮ್ಯಾ ಮತ್ತೆ ಅಮರ್ ಮದ್ವೆ ಆದಾಗಿಂದಾನು ರಮ್ಯಾ ತಾನು ಸಿಟಿಗೆ ಹೋಗ್ಬೇಕಿತ್ತು, ಸಿಟಿ ಜೀವನನ ಅನುಭವಿಸ್ಬೇಕಿತ್ತು. ಹಳ್ಳಿ ಮನೆಗೆ ಬಂದು ಈ ಮನೆ ಕೆಲಸನ ದಿನ ಪೂರ್ತಿ ಮಾಡಿ ನನ್ನ ಜೀವನಾನೇ ಹಾಳಾಯ್ತು ಅಂತ ಪ್ರತಿದಿನ ಜಗಳ ಆಡ್ತಾ ಇರ್ತಾಳೆ. ಮಗ ಸೊಸೆ ಜಗಳ ಆಡ್ತಿರೋದನ್ನ ನೋಡಿ ಸಾವಿತ್ರಿ ಮನ್ಸಿಗೆ ತುಂಬಾನೇ ಬೇಜಾರಾಗ್ತಿರುತ್ತೆ. ಹಾಗಾಗಿ ಒಂದ್ ನಿರ್ಧಾರಕ್ಕೆ ಬರ್ತಾಳೆ, ಮಗ ಸೊಸೆನ ಸಿಟಿಗೆ ಕಳಿಸ್ಬೇಕು ಅಂತ. ಸಾವಿತ್ರಿ ಹೇಳ್ದಾಗೆ ಅಮರ್ ಮಾರನೇ ದಿನನೇ ತನ್ನ ಹೆಂಡತಿನ ಕರ್ಕೊಂಡು ಸಿಟಿಗೆ ಬರ್ತಾನೆ. ವಾವ್ ರೀ, ಈ ಮನೆ ಎಷ್ಟು ಚೆನ್ನಾಗಿದೆ, ಎಷ್ಟು ಕಲರ್ಫುಲ್ ಆಗಿದೆ, ಆ ಪೇಂಟಿಂಗ್ ಎಲ್ಲ ಎಷ್ಟು ನೀಟಾಗಿದೆ ನೋಡಿ, ಒಂದ್ ಸ್ವಲ್ಪ ಕಲೆ ಕೂಡ ಇಲ್ಲ. ನಮ್ಮನೇನೂ ಇದೆ, ಅದೇನ್ ಕಲರ್ ಅಂತ ಪೇಂಟಿಂಗ್ ಮಾಡ್ಸಿದ್ರು ಸ್ವಲ್ಪನೂ ಚೆನ್ನಾಗಿಲ್ಲ. ಆದ್ರೆ ಈ ಪೇಂಟಿಂಗು, ಈ ರೂಮು, ಈ ಡೆಕೋರೇಷನ್ ಎಲ್ಲ ನೋಡ್ಬಿಟ್ರೆ ಅಬ್ಬಬ್ಬಬ್ಬಾ, ನನ್ಗಂತೂ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಇಲ್ಲೇ ಲೈಫ್ ಲಾಂಗ್ ಇದ್ಬಿಡೋಣ ಅನಿಸ್ತಿದೆ.
<laughs> ಹೌದು ರಮ್ಯಾ, ನೀನ್ ಹೇಳ್ತಿರೋದೆಲ್ಲ ಸತ್ಯಾನೇ. ರೂಮ್ ತುಂಬಾನೇ ಚೆನ್ನಾಗಿದೆ. ಈ ರೂಮ್ನ ನೋಡಿದ್ರೆ ಲೈಫ್ ಲಾಂಗ್ ಇರೋಣ ಅನ್ಸುತ್ತೆ. ಆದ್ರೆ ಏನ್ ಮಾಡೋದು ಹೇಳು, ಲೈಫ್ ಲಾಂಗ್ ನಾವ್ ಇಲ್ಲೇ ಇದ್ರೂ ಬಾಡ್ಗೆನೆ ಕಟ್ಬೇಕು. ಈ ರೂಮ್ ನಮಗ್ ಸ್ವಂತ ಆಗೋದೇ ಇಲ್ಲ. ಸ್ವಂತ ಮನೆ ಅಂತೂ ನಮ್ದು ಅಲ್ವೇ ಅಲ್ಲ, ಯಾವತ್ತಿದ್ರೂ ಇದ್ ಬೇರೆಯವ್ರ ಮನೆನೇ.
ಹೌದಲ್ವಾ, ಎಷ್ಟೇ ದಿನ ಇದ್ರು ಇದು ನಮ್ ಸ್ವಂತ ಮನೆ ಅಲ್ವೇ ಅಲ್ಲ, ಬಾಡ್ಗೆ ಮನೆನೇ.
ಸರಿ ಸರಿ ರಮ್ಯಾ, ನಾನು ಹೊರಗಡೆ ಹೋಗಿ ನಮ್ಮಿಬ್ರಿಗೂ ಏನಾದರೂ ತಿನ್ನೋದಕ್ಕೆ ತಗೊಂಡ್ ಬರ್ತೀನಿ. ನೀನು ರೂಮ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಮ್ಮ ಬಟ್ಟೆ ಎಲ್ಲ ಜೋಡಿಸ್ಕೊಂಡ್ಬಿಡು, ಆಯ್ತಾ?
ರಮ್ಯಾ ತಾನು ಇಷ್ಟಪಟ್ಟಾಗೆ ಹೊಸದಾಗಿ ಸಿಟಿಗೆ ಬಂದಿರೋದ್ರಿಂದ ಸಿಟಿ ವಾತಾವರಣನೆಲ್ಲ ನೋಡಿ ಅವಳಿಗೆ ತುಂಬಾನೇ ಖುಷಿಯಾಗಿರುತ್ತೆ.
ರಮ್ಯಾ, ನಾಳೆಯಿಂದ ನಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ. ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದಾನೆ, ಒಳ್ಳೆ ಕೆಲಸ, ಕೈ ತುಂಬ ಸಂಬಳ. ಅದು ಅಲ್ಲದೆ ನೀನು ಇಷ್ಟಪಟ್ಟಿರೋ ಹಾಗೇನೆ ಬೆಳಗ್ಗೆ ಎದ್ದು ಗಂಡನಿಗೆ ತಿಂಡಿ ಮಾಡಿ ಆಫೀಸಿಗೆ ಕಳಿಸ್ಕೊಟ್ಟು ಆಮೇಲೆ ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನಾನು ಆಫೀಸ್ ಮುಗಿಸ್ಕೊಂಡು ಬಂದಮೇಲೆ ನನಗೇನು ಬೇಕೋ ಏನು ಇಷ್ಟನೋ ಎಲ್ಲನೂ ಮಾಡಿ ಆಮೇಲೆ ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು.
ವಾವ್, ಹೌದಾ, ಒಳ್ಳೇದಾಯ್ತು. ನಾನು ಅನ್ಕೊಂಡಿದ್ದೆಲ್ಲ ಈಡೇರುತ್ತೆ. ನಾಳೆಯಿಂದ ನಿಮ್ಮನ್ನ ಬೆಳಿಗ್ಗೆ ಬೇಗ ಎಬ್ಸ್ಬಿಟ್ಟು ತಿಂಡಿ ಎಲ್ಲಾನು ಮಾಡಿ ನಿಮ್ಮನ್ನ ಆಫೀಸಿಗೆ ಕಳಿಸ್ತೀನಿ. ಆಮೇಲೆ ನಾನು ಏನ್ ಅನ್ಕೊಂಡಿದ್ರು ಹಾಗೆ ಆರಾಮಾಗಿ ರೆಸ್ಟ್ ಮಾಡಿ ಸಂಜೆ ನಿಮ್ಗೋಸ್ಕರ ವೆಯ್ಟ್ ಮಾಡ್ತೀನಿ. ಗಂಡನಿಗೆ ಕೆಲಸ ಸಿಕ್ಕಿರೋದ್ರಿಂದ ತಾನು ಅನ್ಕೊಂಡಿರೋ ಆಸೆ ಎಲ್ಲ ಈಡೇರುತ್ತೆ ಅಂತ ರಮ್ಯಾ ತುಂಬಾನೇ ಖುಷಿ ಪಡ್ತಾಳೆ. ಮಾರನೇ ದಿನದಿಂದ ರಮ್ಯಾ ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದು ತಿಂಡಿ ಎಲ್ಲ ರೆಡಿ ಮಾಡಿ ಗಂಡನ ಆಫೀಸಿಗೆ ಕಳ್ಸ್ಕೊಡ್ತಾಳೆ.
ಗಂಡ ಆಫೀಸಿಗೆ ಹೋದ್ಮೇಲೆ ಗಂಡ ವಾಪಸ್ ಮನೆಗೆ ಬರೋವರೆಗೂ ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾಳೆ. ನಿದ್ದೆಯಿಂದ ಎಚ್ಚರ ಆದ್ರೆ ಮೊಬೈಲ್ ಯೂಸ್ ಮಾಡ್ತಾ ಇರ್ತಾಳೆ. ಅಮರ್ ಆಫೀಸ್ ಮುಗಿಸ್ಕೊಂಡು ವಾಪಸ್ ಬರೋ ಅಷ್ಟರಲ್ಲಿ ರಮ್ಯಾ ರಾತ್ರಿ ಅಡ್ಗೆನೆಲ್ಲ ಮಾಡಿ ಅಮರ್ಗೋಸ್ಕರ ಕಾಯ್ತಾ ಇರ್ತಾಳೆ. ಇದೇ ಪ್ರತಿದಿನ ನಡೀತಾ ಇರತ್ತೆ. ಹೀಗೆ ಸ್ವಲ್ಪ ಸಮಯ ಕಳೆಯತ್ತೆ.
ಹಲೋ ರಮ್ಯಾ, ನಾನಿವತ್ತು ಆಫೀಸಿಂದ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ನಿನಗೆ ತರಕಾರಿ ತಗೊಳ್ಳೋದಕ್ಕೆ ಗೊತ್ತಾಗತ್ತಲ್ವಾ? ಅಲ್ಲೇ ಪಕ್ಕದಲ್ಲಿ ತರಕಾರಿ ಅಂಗಡಿ ಇದೆ, ಹೋಗಿ ತಗೊಂಡ್ ಬರ್ತೀಯಾ ಸ್ವಲ್ಪ?
ಓ ಹೌದಾ, ಸರಿ ಬಿಡಿ, ನಾನೇ ಹೋಗಿ ತಗೊಂಡ್ ಬರ್ತೀನಿ. ನೀವು ನಿಧಾನವಾಗಿ ಬನ್ನಿ ಆಯ್ತಾ? ವಾವ್, ಸೊಪ್ಪೆಲ್ಲ ಎಷ್ಟು ಚೆನ್ನಾಗಿದೆ. ಇವತ್ತು ಬೆಳಗ್ಗೆನೆ ಕಿತ್ಕೊಂಡ್ ಬಂದಿದ್ದಾರೆ ಅನ್ಸುತ್ತೆ. ನೋಡೋದಕ್ಕೂ ತುಂಬಾನೇ ಫ್ರೆಶ್ ಆಗಿದೆ. ನಾನು ಸೊಪ್ಪಿನ ಪಲ್ಯ ಎಲ್ಲ ಮಾಡದೆ ತುಂಬಾ ದಿನ ಆಯ್ತು. ಇವತ್ತು ಸೊಪ್ಪೆ ತಗೊಂಡೋಗೋಣ ಒಂದ್ ಕಟ್ಟು. ಅಣ್ಣ, ಒಂದ್ ಕಟ್ಟು ಹರವೆ ಸೊಪ್ಪೆಷ್ಟು? ಒಂದ್ ಸ್ವಲ್ಪ ಚೆನ್ನಾಗಿರೋದ್ ನೋಡ್ಕೊಡಿ.
ಅಯ್ಯೋ, ಎಲ್ಲ ಚೆನ್ನಾಗಿರೋದೆ ಕಣಮ್ಮ, ನಿನ್ಗೆ ಯಾವ್ದು ಬೇಕೋ ನೀನೇ ತಗೋ. ಒಂದ್ ಕಟ್ಟು 30 ರೂಪಾಯಿ ನೋಡಮ್ಮ.
ಏನು, ಒಂದ್ ಕಟ್ಟಿಗೆ 30 ರೂಪಾಯ? ಅಲ್ಲ, ಆ ಕಟ್ಟಲ್ಲಿ ಏನೋ ಸೊಪ್ಪೆ ಇಲ್ಲ, ಇರೋದೇ ಒಂದ್ ಮುಷ್ಟಿ, ಅದಕ್ 30 ರೂಪಾಯ?
ನೋಡಮ್ಮ, ಅದಕ್ಕೆ 30 ರೂಪಾಯಿ. ಬೇಕಾದ್ರೆ ತಗೊಂಡ್ ಹೋಗು, ಇಲ್ಲ ಅಂದ್ರೆ ಇಲ್ಲಿಂದ ಹೋಗಮ್ಮ. ಸುಮ್ನೆ ಬೆಳಗ್ಗೆ ಬೆಳಗ್ಗೆನೆ ತಲೆ ತಿನ್ನೋ ಗಿರಾಕಿ, ಎಲ್ಲಿಂದ ಬರ್ತಿರೋ ನೀವೆಲ್ಲ?
ಸರಿ, ಅದೇ ಒಂದ್ ಕಟ್ ಕೊಡಿ, ಹಾಗೆ 1 ಕೆಜಿ ಟೊಮೊಟೊ ಕೊಡಿ, ಹಾಗೆ 1 ಕೆಜಿ ಬೀಟ್ರೋಟು. ಛೇ, ಇಷ್ಟೇ ತರಕಾರಿಗೆ 800 ರೂಪಾಯಿ ಆಯ್ತು. ನಾವು ಊರಲ್ಲಾಗಿದ್ರೆ 800 ರೂಪಾಯಿಗೆ ಎಷ್ಟೆಲ್ಲ ಬರ್ತಾ ಇತ್ತು. ಇದು ರೂಮಲ್ಲಿ ಫ್ರಿಡ್ಜ್ ಬೇರೆ ಇಲ್ಲ, ಇರೋದೇ ತಡ ಎಲ್ಲಾನು ಹಾಳಾಗ್ಬಿಡ್ತವೆ. ಅವ್ರು ಮೊನ್ನೆ ಎಲ್ಲ ತಗೊಂಡ್ ಬಂದಿದ್ದು ಎಷ್ಟೊಂದು ಕೊಳ್ತೋಗ್ಬಿಟ್ಟು ನನಗೆ ಹೊಟ್ಟೆ ಎಲ್ಲ ಉರಿತಿದೆ. ನಾನೇನೋ ರೇಟ್ ಕಡಿಮೆ ಇರುತ್ತೆ, ನಮ್ಮೂರ್ ಹಾಗೇನೆ ಒಂದ್ 20 ರೂಪಾಯಿ 10 ರೂಪಾಯಿ ಇರುತ್ತೆ ಅನ್ಕೊಂಡ್ರೆ ಇವರು ಇಡೀ ಗಿಡಿ ಒಂದ್ ಸೊಪ್ಪಿಗೆ 30 ರೂಪಾಯಿ ಹೇಳ್ತಿದ್ದಾರೆ. ಟೊಮೊಟೊಗೆ 60 ರೂಪಾಯಿ, ಬೀಟ್ರೋಟ್ಗೆ 50. ಅಯ್ಯಯ್ಯೋ, ಒಂದೊಂದು ಒಂದೊಂದು ರೇಟ್ ನೋಡ್ಬಿಟ್ರೆ ನನ್ಗಂತೂ ಅಯ್ಯೋ ಎಷ್ಟೆಲ್ಲ ಖರ್ಚಾಗ್ಬಿಡ್ತು ಅನ್ನಿಸ್ತಿದೆ. ಊರಲ್ಲಿದ್ದಿದ್ರೆ ಇದನ್ನೆಲ್ಲ ಅತ್ತೆನೇ ಬೆಳೀತಾ ಇದ್ರು. ಅವರು ಅಲ್ಲಿ ಹಿತ್ಲ ಕಡೆ ಎಲ್ಲ ಅದು ಎಷ್ಟು ತರಕಾರಿ ಬೆಳೆದಿದ್ರು. ನಾವು ಕೆಲವು ಸರಿ ಅಂತೂ ಸಿಟಿಯಿಂದ ತರಕಾರಿನೇ ತಗೊಂಡ್ ಬರ್ತಿರ್ಲಿಲ್ಲ. ಇಲ್ಲಂತೂ ನಾನು ಬಂದಾಗಿಂದ ಪ್ರತಿದಿನ ತರಕಾರಿ, ಹಾಲು, ಮೊಸರು ಎಲ್ಲಾನು ದುಡ್ಡು ಕೊಟ್ಟೆ ತಗೊಳ್ತಿದ್ವಿ. ಇಷ್ಟು ದಿನ ತನ್ನ ಗಂಡ ತರ್ತಾ ಇದ್ದ, ಇವಳು ರೂಮಲ್ಲೇ ಕುತ್ಕೊಂಡು ಎಲ್ಲಾನು ಮಾಡ್ಕೊಂಡು ತಿಂತಾ ಇದ್ಲು. ಹಾಗಾಗಿ ಇವಳಿಗೆ ಹೊರಗಡೆ ಎಷ್ಟೆಲ್ಲ ಖರ್ಚಾಗುತ್ತೆ ಅನ್ನೋದು ಗೊತ್ತಿರ್ಲಿಲ್ಲ. ಆದ್ರೆ ಇವತ್ ತರಕಾರಿ ತರಕ್ ಬಂದ್ಮೇಲೆ ರಮ್ಯನ್ಗೆ ಅದ್ರ ರೇಟ್ ಎಲ್ಲ ನೋಡಿ ತುಂಬಾನೇ ಬೇಸರ ಆಗುತ್ತೆ. ಎಷ್ಟೆಲ್ಲ ಖರ್ಚಾಗ್ಬಿಡ್ತು ಇಷ್ಟೇ ಇಷ್ಟು ತರಕಾರಿಗೆ ಅಂತ ಚಿಂತೆ ಶುರುವಾಗುತ್ತೆ. ರೀ, ಏನ್ ಗೊತ್ತೇನ್ರಿ, ನಾವು ತರಕಾರಿ ಎಲ್ಲ ತಗೊಂಡ್ ಬರ್ತೀವಲ್ವಾ, ಅದ್ ತುಂಬಾ ತಗೊಂಡ್ ಬಂದಿರ್ತೀರಲ್ಲ, ಅದೆಲ್ಲ ಕೊಳ್ತು ಹೋಗ್ತಿದೆ ಕಣ್ರಿ. ಅದಕ್ಕೆ ನಾವೊಂದ್ ಫ್ರಿಜ್ ತಗೊಳ್ಳೋಣವಾ, ಹಾಗೆ ವಾಷಿಂಗ್ ಮಿಷನ್, ಒಂದ್ ಟಿವಿ ಎಲ್ಲಾನು ತಗೊಳ್ಳೋಣ. ನಾನು ಒಬ್ಳೆ ಮನೇಲಿ ಇರ್ತೀನಲ್ವಾ, ನನ್ಗೆ ಬೋರ್ ಆಗುತ್ತೆ. ಅವಾಗ ಟಿವಿ ಸ್ವಲ್ಪ ಹೊತ್ತು ನೋಡೋದಕ್ಕಾಗತ್ತೆ. ಹಾಗೆ ಬಟ್ಟೆ ಎಲ್ಲ ತೊಳೆಯೋದಕ್ಕೆ ವಾಷಿಂಗ್ ಮಿಷನ್ ಬೇಕಲ್ವಾ, ವಾಷಿಂಗ್ ಮಿಷನ್ ಇದನ್ನೆಲ್ಲ ತಗೊಳ್ಳೋಣವಾ?
ಏನ್ ಹೇಳ್ತಿದ್ಯಾ ರಮ್ಯಾ ನೀನು? ಅಲ್ಲ, ಮನೇಲಿ ವಾಷಿಂಗ್ ಮಿಷನ್ ಇದೆ, ಟಿವಿ ಇದೆ, ಫ್ರಿಡ್ಜ್ ಇದೆ, ಪ್ರತಿಯೊಂದು ಇದೆ. ಹಾಗಿರುವಾಗ ನಾವು ಈ ಬಾಡಿಗೆ ಮನೆಗೆ ಅದನ್ನೆಲ್ಲ ತಂದ್ಕೊಳ್ಳೋದು ಯಾಕೆ ಹೇಳು? ಅದು ಅಲ್ದೇನೆ ಇದೆಲ್ಲ ಸುಮ್ಮನೆ ಖರ್ಚಲ್ವಾ? ಈ ಮನೇಲಿ ಇಲ್ಲ ಅಂದ್ರೆ ಇಲ್ಲಿ ತಗೊಂಡು ನೆಕ್ಸ್ಟ್ ಮನೆಗೆ ಹೋಗುವಾಗ ತಗೊಂಡು ಹೋಗೋಣ ಅಂತ ಯೋಚನೆ ಮಾಡೋದು ಸರಿ. ಮನೇಲಿ ಹೇಗೋ ಅದೆಲ್ಲ ಇದೆ, ಹಾಗಿರುವಾಗ ನಮ್ಗಿಲ್ಲಿ ಸುಮ್ಮನೆ ಯಾಕೆ ಹೇಳು? ಅದ್ರಲ್ಲೂ ಇರೋದಿಬ್ರೇ ತಾನೆ, ಏನೇ ಬಟ್ಟೆ ಇದ್ರೂ ಇಬ್ರು ಬಟ್ಟೆ ಒಗೆಯೋದಕ್ಕೆ ಎಷ್ಟೊತ್ತು ಬೇಕು? ಟಿವಿನಾ? ಟಿವಿ ಬದಲಿಗೆ ನೀನ್ ಮೊಬೈಲ್ ನೋಡು ಸಾಕು. ಹಾಗೆ ಫ್ರಿಡ್ಜ್ ಹೇಗೂ ಮನೇಲಿದೆ, ಈಗ ಸುಮ್ಮನೆ ಅದಕ್ಕೆಲ್ಲ ದುಡ್ಡು ಹಾಕೋದು ಬೇಡ, ಆಯ್ತಾ?
ನಿಜಾನೇ, ಇವ್ರು ಹೇಳ್ತಾ ಇರೋದು ಸರಿ ಇದೆ. ಮನೇಲಿ ಟಿವಿ, ಫ್ರಿಜ್ಜು, ವಾಷಿಂಗ್ ಮಿಷನು ಎಲ್ಲಾನು ಇದೆ. ಎಲ್ಲ ಇದ್ದಂತೆ ಈ ಬಾಡಿಗೆ ಮನೇಲಿ ಅದನ್ನೆಲ್ಲ ಮತ್ತೆ ಯಾಕೆ ತಗೊಂಡ್ ಬರೋದು? ಅದು ಅಲ್ದೇನೆ ಮನೇಲಿ ನಾನು ಯಾವಾಗ್ಲೂ ಬಟ್ಟೆನ ವಾಷಿಂಗ್ ಮಿಷನ್ಗೆ ಹಾಕ್ತಿದ್ದೆ. ಇಲ್ಲಿ ನೋಡಿದ್ರೆ ವಾಷಿಂಗ್ ಮಿಷನ್ ತಂದ್ರೆ ವೇಸ್ಟ್ ಆಗುತ್ತೆ, ತರದೇ ಇದ್ರೆ ನಾನೇ ಬಟ್ಟೆ ಒಗಿಬೇಕು. ಅಯ್ಯಯ್ಯೋ. ದಿನಗಳು ಕಳೆದ ಹಾಗೂ ರಮ್ಯನಿಗೆ ಸಿಟಿ ಜೀವನ ಸ್ವಲ್ಪ ಕಷ್ಟ ಅನ್ಸೋದಕ್ಕೆ ಶುರುವಾಗುತ್ತೆ. ಹೀಗೆ ಸ್ವಲ್ಪ ಸಮಯ ಕಳೆಯುತ್ತೆ. ರೀ, ಅದೇನ್ ಗೊತ್ತಾ, ಇವತ್ತು ನಿಮಗೆ ಸ್ಯಾಲ್ರಿ ಬಂದಿದೆ ಅಲ್ವಾ? ನಾನು ನೀವು ಹೊರಗಡೆ ಹೋಗಿ ಎಲ್ಲಾದ್ರೂ ಒಳ್ಳೆ ರೀತಿ ಊಟ ಮಾಡ್ಕೊಂಡು ಹಾಗೆ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬರೋಣವಾ?
ಅಯ್ಯೋ, ಇದೇನು ಮಾತಾಡ್ತಿದ್ಯಾ ರಮ್ಯಾ ನೀನು? ಅಲ್ಲ, ನನಗೆ ಸ್ಯಾಲ್ರಿ ಬರೋದೇ 20,000, ಅದರಲ್ಲಿ ಬಾಡಿಗೆ ಹಾಗೆ ಕರೆಂಟ್ ಬಿಲ್ಲು, ನೀರು ಬಿಲ್ಲು ಅಂತ 12,000 ಕೊಟ್ಟಾಯಿತು. ಅದ್ರ ಜೊತೆಗೆ ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದೀನಲ್ವಾ ಆಫೀಸಿಗೆ, ಅದು ತಿಂಗಳ 3,000 ಬೇಕು. ಅಲ್ಲಿಗೆ 15,000 ಹೋಯಿತು. ಇನ್ನು ಮಿಕ್ಕಿರೋದು 5,000 ಅಲ್ವಾ? ಅದರಲ್ಲಿ ಮನೆ ಗ್ಯಾಸು, ರೇಷನು ಇದಕ್ಕೆ ಸರಿ ಹೋಗುತ್ತೆ. ಹೀಗಿರುವಾಗ ನಾವು ಶಾಪಿಂಗಿಗೆ ಹೋಗೋದಕ್ಕಾಗಲಿ ಅಥವಾ ಹೊರಗಡೆ ಊಟ ಮಾಡೋದಕ್ಕಾಗಲಿ ಎಲ್ಲಿ ಉಳಿಯುತ್ತೆ?
ಏನು ಸ್ಯಾಲ್ರಿ ಬಂದಿದ್ದು ಪೂರ್ತಿ ಖಾಲಿ ಆಯ್ತಾ? ಅಯ್ಯೋ, ಇದೇನ್ರಿ ಹೇಳ್ತಿದ್ರಾ? 20,000 20,000ನು ಖಾಲಿ ಮಾಡಿದ್ರ? ಹಾಗಾದ್ರೆ ನಮ್ಗೆ ಅಂತ ಉಳ್ದಿದೇನು?
ಅರೆ ರಮ್ಯಾ, ಇದೇನು ಹೀಗೆ ಮಾತಾಡ್ತಿದ್ಯಾ? ಈ ಸಿಟಿ ಜೀವನದಲ್ಲಿ ಖರ್ಚೆಲ್ಲ ಎಷ್ಟಾಗತ್ತೆ ಅನ್ನೋದು ನಿನಗೆ ತುಂಬ ಚೆನ್ನಾಗಿ ಗೊತ್ತಿದೆ ತಾನೆ. ಮೊನ್ನೆ ತರಕಾರಿ ತರೋದಕ್ಕೆ ಹೋಗಿದ್ಯಲ್ಲ, ಅದ್ರ ರೇಟೆಲ್ಲ ಕೇಳಿದೆ ಅಲ್ವಾ ಎಷ್ಟಿತ್ತು ಅಂತ. ಆದರೆ ಹಳ್ಳಿನಲ್ಲಿ ಹಾಗಲ್ಲ. ಹಳ್ಳಿನಲ್ಲಿ ತರಕಾರಿ ಏನಾದರೂ ಬೇಕು ಅಂದರೆ ನಾವು ಕೆಲವೊಂದನ್ನ ಮನೇಲೇ ಬೆಳ್ಕೋತೀವಿ, ಹಾಗಾಗಿ ನಮಗೆ ಇಷ್ಟೊಂದು ಖರ್ಚಾಗಲ್ಲ. ಅದು ಅಲ್ಲದೆ ಈಗ ಇಲ್ಲಿ ಯಾವುದೇ ಒಂದು ದಿನ ನಮಗೆ ತರಕಾರಿ ಇಲ್ಲ ಅಂದರೂ ಊಟ ಮಾಡೋದಕ್ಕೆ ಏನೂ ಇರೋದಿಲ್ಲ. ಹಳ್ಳಿನಲ್ಲಾದರೆ ಏನೋ ಒಂದು ಈಗ ನೀರೋ ಸಾರೋ ಏನೋ ಒಂದು ಹಾಕೊಂಡು ಊಟ ಮಾಡ್ತೀವಿ, ಅಡ್ಜಸ್ಟ್ ಆಗುತ್ತೆ. ಅದ್ರ ಜೊತೆಗೆ ಇವಾಗ ಹಾಲು ಸಿಟಿನಲ್ಲಿ ಹೊರಗಡೆನೆ ತರಬೇಕು, ಮೊಸರಾದರೂ ಹೊರಗಡೆನೆ ತರಬೇಕು. ಆದರೆ ನಮ್ಮ ಮನೇಲಾದರೆ ಹಸು ಇತ್ತಲ್ವಾ, ಹಾಗಾಗಿ ಹಾಲಿನ ಖರ್ಚೆಲ್ಲ ಬರ್ತಾ ಇರಲಿಲ್ಲ. ಇಷ್ಟೆಲ್ಲ ಖರ್ಚಿರುವಾಗ ನನಗೆ ಬರೋ 20,000 ಹೇಗೆ ಉಳ್ಸೋದಕ್ಕಾಗುತ್ತೆ ಹೇಳು?
ಅಯ್ಯಯ್ಯೋ, ಅಂದ್ರೆ ನಾವ್ ಈ ಸಿಟಿಗೆ ಬಂದು ನನ್ ಗಂಡ ಅಷ್ಟೆಲ್ಲ ಕಷ್ಟಪಟ್ಟು ದುಡಿದ್ರು 1 ರೂಪಾಯಿ ಉಳ್ಸೋದಕ್ಕೂ ಆಗಿಲ್ವಾ? ಅಂದ್ರೆ ನಾವ್ ಇಲ್ಲಿಗೆ ಬಂದಿದ್ದು ನಮಗ್ ಉಳ್ಸ್ಕೊಳ್ಳೋದಕ್ಕಲ್ಲ, ಓನರ್ಗೆ ದುಡ್ಡು ಮಾಡ್ಕೊಡೋದಕ್ಕೆ ಅನ್ಸುತ್ತೆ.
ರಮ್ಯಾ, ಏನಾದರೂ ಹೇಳಿದ್ಯಾ?
ಅದು ರೀ, ನಾವು ಊರಿಗೆ ಹೋಗೋಣವಾ?
ಅಯ್ಯೋ, ಇದೇನು ಹೇಳ್ತಿದ್ಯಾ ರಮ್ಯಾ ನೀನು? ನಾವು ಸಿಟಿಗೆ ಬಂದು ಒಂದು ತಿಂಗಳಾಗಿದೆ ಅಷ್ಟೆ. ನಿನಗೆ ಬೇರೆ ಈ ಸಿಟಿನಲ್ಲಿರ್ಬೇಕು ಅನ್ನೋದು ತುಂಬ ಆಸೆ ಅಲ್ವಾ? ಇವಾಗೇನು ವಾಪಸ್ ಹೋಗೋಣ ಅಂತಿದ್ಯಾ?
ಹೌದು ರೀ, ನನಗೆ ಸಿಟಿನಲ್ಲಿರ್ಬೇಕು ಅನ್ನೋದು ತುಂಬಾ ಆಸೆ ಇತ್ತು ಹೌದು. ಆದ್ರೆ ನಮ್ ಸ್ವಂತ ಮನೆ ಇದ್ದಂತೆ ನಮ್ಗೆ ಸ್ವಂತ ಆಸ್ತಿ ಇರುವಾಗ ನಾವು ಇಲ್ಲಿ ಯಾರ್ದೋ ಮನೆಗೆ ಬಂದು ಬಾಡ್ಗೆಗಿರೋದು ಎಷ್ಟು ಸರಿ ಹೇಳಿ? ಅದು ಅಲ್ದೇನೆ ಸುಮ್ಮನೆ ಇಲ್ಲಿ ಎಲ್ಲ ಖರ್ಚು ಜಾಸ್ತಿ ಅಲ್ವಾ? ಆದ್ರೆ ಮನೇಲಿ ನಾವು ನೆಮ್ಮದಿಯಾಗಿರ್ಬೋದಲ್ವಾ? ಅದಕ್ಕೆ ನಾವು ಮನೆಗೆ ಹೋಗೋಣ.
<laughs> ಅಂತೂ ಅಮ್ಮನ ಪ್ಲಾನು ಚೆನ್ನಾಗೇ ವರ್ಕೌಟ್ ಆಗಿದೆ. ಇಲ್ಲಿನ ವಾತಾವರಣ ನೋಡಿ ನನ್ನ ಹೆಂಡತಿಗೆ ಸಿಟಿನೇ ಬೇಡ ಅಂತ ಅನ್ಸ್ಬಿಟ್ಟಿದೆ. ಇವಾಗಲೇ ಅವಳನ್ನ ಕರ್ಕೊಂಡು ವಾಪಸ್ ಹೋಗ್ಬಿಡ್ಬೇಕು. ಇಲ್ಲ ಅಂದ್ರೆ ಇನ್ ಯಾವಾಗ ಮನ್ಸು ಚೇಂಜ್ ಆಗುತ್ತೋ ಯಾರಿಗೊತ್ತು.
ರೀ, ಯಾಕ್ರಿ, ಏನ್ ಯೋಚನೆ ಮಾಡ್ತಿದ್ರಾ?
ಅದೇನಿಲ್ಲ ರಮ್ಯಾ. ಸರಿ ಹಾಗಾದ್ರೆ ನಿನಗೆ ಹೇಗೂ ಹಳ್ಳಿಗೆ ಹೋಗ್ಬೇಕು ಅನ್ನೋ ಆಸೆ ಇದೆಯಲ್ವಾ, ನಾವು ಇವತ್ತೇ ಹೊರಟ್ಬಿಡೋಣ.
ಕೊನೆಗೂ ಸಿಟಿ ಜೀವನದಲ್ಲಿ ಖರ್ಚು ವೆಚ್ಚಗಳನ್ನೆಲ್ಲ ನೋಡಿ ರಮ್ಯನಿಗೆ ತಾನು ಸ್ವಂತ ಮನೆ, ಸ್ವಂತ ಆಸ್ತಿ ಎಲ್ಲಾನು ಬಿಟ್ಟು ಈ ಬಾಡಿಗೆ ಮನೇಲಿ ಬದುಕೋ ಅವಶ್ಯಕತೆ ಇಲ್ಲ ಅಂತ ಅರ್ಥ ಆಗುತ್ತೆ. ಹಾಗಾಗಿ ತನ್ನ ಗಂಡನ್ ಕರ್ಕೊಂಡು ವಾಪಸ್ ಹಳ್ಳಿಗೆ ಹೋಗ್ತಾಳೆ. ಪ್ರತಿ ಹೆಣ್ಮಕ್ಳಿಗೂ ಮನೇಲಿ ನಡೆಯೋ ವ್ಯವಹಾರದ ಬಗ್ಗೆ ಜ್ಞಾನ ಇರಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮನೇಲಿ ಗಂಡನಾಗಿರೋನು ತಂದಾಕ್ತಾನೆ, ಹೆಂಡತಿ ಮಾಡಿ ತಿಂದಾಕ್ತಾಳೆ. ಅವಳಿಗೆ ಎಲ್ಲಿಂದ ತರ್ತಾರೆ, ಎಷ್ಟು ಖರ್ಚಾಗತ್ತೆ ಅನ್ನೋದ್ರ ಬಗ್ಗೆ ಅರಿವೇ ಇರೋದಿಲ್ಲ. ಹಾಗಾಗಿ ಅವಳ ಖರ್ಚು ಯಾವಾಗಲೂ ದೊಡ್ಡದಾಗೇ ಇರುತ್ತೆ. ಯಾವಾಗ ವ್ಯವಹಾರದ ಬಗ್ಗೆ ಜ್ಞಾನ ಬರುತ್ತೋ ಅವಳಿಗೂ ಇಷ್ಟೆಲ್ಲ ಖರ್ಚಾಗಿದೆ ಅನ್ನೋದ್ರ ಬಗ್ಗೆ ನೀವು ತಿಳಿಸಿ ಹೇಳ್ತೀರೋ ಅವಾಗ ಅವಳ ಖರ್ಚು ಮಿತವಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.